ಕನ್ನಡ ವ್ಯಾಕರಣ ಲೇಖನ ಚಿಹ್ನೆಗಳು. 9 ರೀತಿಯ ಲೇಖನ ಚಿಹ್ನೆಗಳಿವೆ ಕನ್ನಡದಲ್ಲಿ. ಮೊದಲನೆಯದು ಪೂರ್ಣವಿರಾಮ. ಒಂದು ಪೂರ್ಣಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಈ ಪೂರ್ಣವಿರಾಮ ಚಿಹ್ನೆಯನ್ನು ಬಳಸಬೇಕು. ಪೂರ್ಣವಿರಾಮ ಚಿಹ್ನೆಯನ್ನು ಬ್ರ್ಯಾಕೆಟ್ನಲ್ಲಿ ಕೊಟ್ಟಿರುತ್ತದೆ. ಉದಾಹರಣೆಗೆ, ವಿದ್ಯಾರ್ಥಿಗಳು ಪದ್ಯವನ್ನು ಹಾಡುತ್ತಾರೆ. ಕೊನೆಯಲ್ಲಿ ಪೂರ್ಣವಿರಾಮ ಚಿಹ್ನೆಯನ್ನು ಬಳಸಲಾಗಿದೆ. ಇದರ ಅರ್ಥ ಒಂದು ವಾಕ್ಯವನ್ನು ಪೂರ್ಣಗೊಳಿಸಲು ಪೂರ್ಣವಿರಾಮ ಚಿಹ್ನೆಯನ್ನು ಬಳಸಲಾಗುತ್ತದೆ. ಎರಡನೆಯದು ಅರ್ಧವಿರಾಮ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೇ ಈ ಚಿಹ್ನೆಯನ್ನು ಬಳಸಲಾಗುವುದು. ಉದಾಹರಣೆಗೆ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಹೆಚ್ಚು ಕೆಲಸ ಮಾಡಿದ್ದೀರಿ, ಕೆಲಸ ಇಲ್ಲಿ ಪ್ರಧಾನ ವಾಕ್ಯವಾಗಿದ್ದು ಉಪವಾಕ್ಯವು ತಾವು ಕಡಿಮೆ ಮಾತನಾಡಿದ್ದೀರಿ ಆಗಿದೆ. ಆದ್ದರಿಂದ ಇಲ್ಲಿ ಮಧ್ಯದಲ್ಲಿ ಅರ್ಧವಿರಾಮ ಚಿಹ್ನೆಯನ್ನು ಬಳಸಲಾಗಿದೆ. ಮೂರನೆಯದು ಅಲ್ಪವಿರಾಮ. ಸಂಬೋಧನೆಯ ಮುಂದೆ ಹಾಗೂ ಕರ್ತೃ, ಕರ್ಮ, ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆಯ ವಿಶೇಷಣಗಳು ಬಿಟ್ಟು ಉಳಿದವುಗಳ ಮುಂದೆ ಅಲ್ಪವಿರಾಮ ಬಳಸಬೇಕು. ಉದಾಹರಣೆಗೆ, ರಟ್ಟು, ತಯಾರಿಕಾ, ಬಟ್ಟೆಗಿರಣಿ ಮುಂತಾದವು. ಇಂಥ ಪದಗಳು ಒಂದು ವಾಕ್ಯದಲ್ಲಿ ಒಂದಕ್ಕಿಂತ ಹೆಚ್ಚು ಬಂದಾಗ ಅಲ್ಲಿ ಅಲ್ಪವಿರಾಮ ಚಿಹ್ನೆಯನ್ನು ಬಳಸಲಾಗುತ್ತದೆ. ನಾಲ್ಕನೆಯದು ಪ್ರಶ್ನಾರ್ಥಕ. ಪ್ರಶ್ನೆ ರೂಪದ ಪದಗಳು ಅಥವಾ ವಾಕ್ಯಗಳ ಮುಂದೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆಗೆ, ದಶರಥ ಯಾರು? ಯಾರು ಎಂಬ ಕ್ವಶನನ್ನು ಹುಟ್ಟಾಕುವಂಥ ಪ್ರಶ್ನೆಗಳಿಗೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸಲಾಗುತ್ತದೆ. ಭಾವಸೂಚಕ ಚಿಹ್ನೆ. ಹರ್ಷ, ಐಶ್ವರ್ಯ, ಸಂತೋಷ, ದುಃಖ ಮುಂತಾದ ಭಾವನೆಗಳನ್ನು ಸೂಚಿಸುವಾಗ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆಗೆ, ಅಯ್ಯೋ ಹೀಗಾಗಬಾರದಿತ್ತು, ಇಂಥ ವಾಕ್ಯಗಳು ಬಂದಾಗ ಅಲ್ಲಿ ಭಾವಸೂಚಕ ಚಿಹ್ನೆಯನ್ನು ಬಳಸಲಾಗುತ್ತದೆ. ಆರನೆಯದು ಉದ್ಧರಣ ಚಿಹ್ನೆ. ಒಬ್ಬರು ಹೇಳಿದ್ದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆ, ಸರ್ ಎಂ ವಿಶ್ವೇಶ್ವರಯ್ಯರವರು ಹೇಳಿರುವಂತಹ ಶಿಕ್ಷಣದ ಬಗ್ಗೆ ಈ ರೀತಿ ಇದೆ. ಶಿಕ್ಷಣವು ಕೆಲವೇ ಜನರ ಸೊತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಅಜನ್ಮಸಿದ್ಧ ಹಕ್ಕಾಗಬೇಕು ಎಂದು ಸರ್ ಎಂ ವಿಶ್ವೇಶ್ವರಯ್ಯ ಹೇಳಿದರು. ಇಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯರವರು ಹೇಳಿರುವಂತೆ ಶಿಕ್ಷಣವು ಇಲ್ಲಿ ಮೊದಲಿಗೆ ಉದ್ಧರಣ ಚಿಹ್ನೆಯನ್ನು ಮತ್ತು ಸಿದ್ಧ ಹಕ್ಕಾಗಬೇಕು ಕೊನೆಯಲ್ಲಿ ಉದ್ಧರಣ ಚಿಹ್ನೆಯನ್ನು ಬಳಸಲಾಗಿದೆ. ಏಳನೆಯದು ವಾಕ್ಯವೇಷ್ಟ ಚಿಹ್ನೆ. ಪರಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ, ಪ್ರಮುಖ ಪದಗಳನ್ನು ಬಳಸುವಾಗ ಸೂಚಿಸುವ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆ, ಕನ್ನಡ ಭಾಷೆಯಲ್ಲಿ ಇಂಗ್ಲೀಷ್, ಪೋರ್ಚುಗೀಸ್ ಭಾಷೆಗಳ ಪದಗಳನ್ನು ಬಳಸಲಾಗುವುದು. ಇಲ್ಲಿ ಅನ್ಯ ಭಾಷೆಯ ಪದಗಳಾದ ಇಂಗ್ಲೀಷ್ ಮತ್ತು ಪೋರ್ಚುಗೀಸ್ ಇಂಗ್ಲೀಷ್ ಮೊದಲು ಮತ್ತು ಅಂತ್ಯದಲ್ಲಿ ವಾಕ್ಯವೇಷ್ಟನ ಚಿಹ್ನೆಯನ್ನು ಬಳಸಲಾಗಿದೆ. ಎಂಟನೆಯದು ಆವರಣ ಚಿಹ್ನೆ. ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆಗೆ, ನೀರು ವಿಭಜಿಸಿದರೆ ಆಮ್ಲಜನಕ ಆಕ್ಸಿಜನ್, ಜಲಜನಕ ಹೈಡ್ರೋಜನ್ಗಳು ಉತ್ಪತ್ತಿಯಾಗುತ್ತದೆ. ಗ್ರಾಂಥಿಕ ಭಾಷೆಯಲ್ಲಿ ಕನ್ನಡದಲ್ಲಿ ಆಮ್ಲಜನಕವನ್ನು ಆಂಗ್ಲ ಭಾಷೆಯಲ್ಲಿ ಆಕ್ಸಿಜನ್ ಎಂದು ಹೇಳುತ್ತಾರೆ. ಆದ್ದರಿಂದ ಆಕ್ಸಿಜನ್ನನ್ನು ಬ್ರಾಕೆಟ್ನಲ್ಲಿ ತೋರಿಸಲಾಗಿದೆ. ಜಲಜನಕ ಇದನ್ನು ಆಂಗ್ಲ ಭಾಷೆಯಲ್ಲಿ ಹೈಡ್ರೋಜನ್ ಎಂದು ಕರೆಯುವರು. ಆದ್ದರಿಂದ ಹೈಡ್ರೋಜನ್ನನ್ನು ಆವರಣ ಚಿಹ್ನೆ ಬ್ರಾಕೆಟ್ನಲ್ಲಿ ತೋರಿಸಲಾಗಿದೆ. ಒಂಬತ್ತನೆಯದು ವಿವರಣಾತ್ಮಕ ಚಿಹ್ನೆ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆಗೆ, ಪಂಚಮಹಾವಾದ್ಯಗಳು. ಪಂಚಮಹಾವಾದ್ಯಗಳು ಯಾವುವು ಎಂದು ತೋರಿಸಲು ಉದಾಹರಣೆ ಚಿಹ್ನೆಯನ್ನು ಬಳಸಲಾಗುತ್ತದೆ. ಪಂಚಮಹಾವಾದ್ಯಗಳು ಯಾವುವು ಎಂದರೆ ತಾಳ, ಅಳಗ, ಗಂಟೆ, ಮೌರಿ, ಸಾನದಿ ಇವುಗಳನ್ನು ಪಂಚಮಹಾವಾದ್ಯಗಳು ಎನ್ನುವರು.